ನಾನು ಸಿ ವಿ MURULIDHAR ಅಂತ, Chief Traffic Warden, Bangalore City Police Traffic Warden Organisation. ನಾನು ಇದರ ಜೊತೆಯಲ್ಲಿ Jayaprakash Nagathihalli ಅವರ ಹಿಂದಿನ ಒಬ್ಬ ಶಿಬಿರದ ಅಭ್ಯರ್ಥಿ ಕೂಡ ಆಗಿದ್ದೆ. ಅವರಿಂದ ಸಾಕಷ್ಟು ಸೂಕ್ಷ್ಮತೆಗಳನ್ನು ಕಲಿತಿದ್ದೇನೆ. ಅದನ್ನು ನಾನು ನನ್ನ ದಿನನಿತ್ಯದ ಚಟುವಟಿಕೆಗಳಲ್ಲಿ ಕೂಡ ಅದನ್ನು ಅಳವಡಿಸ್ಕೊಂಡು ನಾನು ಕೂಡ ಪ್ರಗತಿಯ ಹಾದಿಯಲ್ಲಿ ನಡೆಯುವ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ.
ಅಲ್ಲ, ಇನ್ನೊಂಚೂರು ಈ ಕಡೆ ಬನ್ನಿ.
ಇವತ್ತು ನನಗೆ ಜಯಪ್ರಕಾಶ್ ಸರ್ ಅವರು ಕೊಟ್ಟಿರೋದು
ಪಡೆಯುವುದರಿಂದ ನೀಡುವೆಡೆಗೆ.
ಪಡೆಯುವುದರಿಂದ ನೀಡುವ ಕಡೆಗೆ ಅಂತ ಕೊಟ್ಟಿದ್ದಾರೆ. ಗೆಳೆಯರೇ, ನಾನು ಈ ಒಂದು ಸಂವಾದನ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಇದನ್ನು ಒಂದೇ ಏಕಮುಖ ಭಾಷಣಕ್ಕಿಂತ ಒಂದು ಸಂವಾದದ ರೀತಿಯಲ್ಲಿ ಆದರೆ ಬಹುಶಃ ನಾನು ಕೂಡ ಈ ಒಂದು ಕ್ರಿಯೆಯಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನನ್ನ ಭಾವನೆ.
ಫಸ್ಟ್ ನಿಮ್ಮ ಅನಿಸಿಕೆ ಹೇಳ್ಬಿಟ್ಟು ಸಂವಾದ ಕೇಳಿ.
ಅದಕ್ಕೋಸ್ಕರ ಹಾಂ ಯಾಕೆ ಅಂತಂದರೆ ಪಡೆಯುವುದು ಅಂದರೆ ಏನು, ನಾವು ಯಾವಾಗ ಪಡಿತೀವಿ ಮತ್ತು ನಾವು ಯಾವಾಗ ನೀಡಲಿಕ್ಕೆ ಒಂದು ಶ್ರಮ ಪಡ್ತೀವಿ, ಆ ನೀಡೋದಕ್ಕೆ ನಾವು ಏನೆಲ್ಲ ಗಳಿಸಬೇಕು ಅದು ಮುಖ್ಯ ಆಗ್ತದೆ. ಮೊದಲನೇದಾಗಿ ನಾವು ನಮ್ಮ ಜನ್ಮವನ್ನು ಕೂಡ ನಾವು ನಮ್ಮ ತಂದೆ ತಾಯಿಗಳಿಂದ ಪಡೆದಿರ್ತೀವಿ. ಇದು ತುಂಬ ಮುಖ್ಯ ಆಗ್ತದೆ. ನಮ್ಮ ಎಕ್ಸಿಸ್ಟೆನ್ಸ್ ಇರೋದೇ ನಮ್ಮ ತಂದೆ ತಾಯಿಗಳಿಂದ. ಅದಕ್ಕೋಸ್ಕರ ನಾವು ಜನ್ಮ ಪಡೆದ ಮೇಲೆ ನಾವು ಹಲವಾರು ಬೆಳವಣಿಗೆಗಳನ್ನು, ಹಲವಾರು ರೀತಿಯಲ್ಲಿ ಬೆಳವಣಿಗೆಗಳನ್ನು ಮಾಡಿಕೊಂಡು ಅವರ ಒಂದು ವೃದ್ಧಾಪ್ಯದಲ್ಲಿ ಅವರಿಗೆ ನಾವು ವಾಪಸ್ ಕೊಡೋದು, ಗಿವಿಂಗ್ ಬ್ಯಾಕ್ ಇದೆಯಲ್ಲ, ಅದನ್ನು ನಾವು ಮರಿತಾ ಇದ್ದೀವಿ, ಸಮಾಜ ಮರಿತಾ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಏನಾದ್ರು ಒಂದು ಮನೆ ಕಟ್ಟಿದ್ರೆ, ಹಿಂದೆ ಎಲ್ಲ ಏನಾಗ್ತಿತ್ತು ಅಂದರೆ, ನಮ್ಮ ತಂದೆ ತಾಯಿಗಳು ಮನೆ ಕಟ್ಟಿದಾಗ, ಏ ನಮ್ಮ ಮಗ ಎಸ್ ಎಲ್ ಸಿ ಓದ್ತಾ ಇದ್ದಾನೆ, ಅವ್ನಿಗೊಂದೊಂದು ಚಿಕ್ಕ ರೂಮ್ ಮಾಡಿಕೊಡೋಣ ಸಪ್ರೇಟಾಗಿ ಅನ್ನೋ ಒಂದು ಮನೋಭಾವ ಇರ್ತಾಯಿತ್ತು. ಆ ನಂತರ ನಾವೆಲ್ಲ ಬೆಳೆದು ದೊಡ್ಡವರಾದ ಮೇಲೆ ನಮ್ಮ ತಂದೆ ತಾಯಿಗಳು ವೃದ್ಧಾಪ್ಯಕ್ಕೆ ಹೋದ್ಮೇಲೆ ನಾವು ಮನೆ ಕಟ್ಟಿದಾಗ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನನಗೆ ಒಂದು ರೂಮು, ನನ್ನ ಮಕ್ಕಳಿಗೆ ರೂಮು ಅಂತ ಹೇಳಿಬಿಟ್ಟು ನಮ್ಮ ತಂದೆ ತಾಯಿಗಳ ಒಂದು ಪ್ರೈವೇಸಿಗೆ ಅವ್ರಿಗೂ ಒಂದು ಸಪ್ರೇಟ್ ರೂಮ್ ಇರಬೇಕು ಅನ್ನೋ ಒಂದು ಐಡಿಯಾನೇ ಮರ್ತು ಹೋಗ್ತಾ ಇದ್ದೀವಿ. ಅವ್ರಿಗೂ ಒಂದು ಸ್ಪೆಷಲ್ಲಾಗಿ ಒಂದು ರೂಮ್ ಇರಬೇಕು, ಅವ್ರು ಪರ್ಸ್ನಲಾಗಿ ಏನೋ ಮಾತಾಡ್ಕೊಳ್ಳೋದಕ್ಕೋ ಅವರೊಂದು ಪ್ರೈವೇಸಿಗೂ ಒಂದು ಒಂದು ಕೊಠಡಿ ಬೇಕು ಅನ್ನೋದನ್ನು ಕೂಡ ನಾವು ಮರಿತಾ ಇದ್ದೀವಿ. ಬಹುಶಃ ಇದನ್ನು ನಾವು ಮನದಲ್ಲಿಸ್ಕೊಂಡು ನಾವು ಮನೆಗೇನೆ ಕಟ್ಟಿದಾಗ ನಮ್ಮ ತಂದೆ ತಾಯಿಗಳು ಕೂಡ ಸೂಕ್ತವಾದ ಒಂದು ಸ್ಥಾನಮಾನನ ಈ ಮೂಲಕನ ಕೊಡಬಹುದು. ಅಂದರೆ ನಾವು ಅವರಿಂದ ಪಡೆದಿರೋದನ್ನು ನಾವು ಮತ್ತೆ ವಾಪಸ್ ಅವರಿಗೆ ನೀಡೋದಕ್ಕೆ ಒಂದು ಸಾಧ್ಯ ಆಗ್ತದೆ. ಆ ನಂತರ ನಾವು ಬೆಳೆ ಬೆಳವಣಿಗೆ ಆಗ್ತಾ ಇರ್ತದೆ. ಬೆಳವಣಿಗೆ ಆಗಬೇಕಾದ್ರೆ ನಾವು ಶಾಲೆಗಳಿಗೆ ಹೋಗ್ತೀವಿ, ಅಲ್ಲಿ ವಿದ್ಯೆಯನ್ನು ಪಡಿತೀವಿ. ಅದು ಕೂಡ ಅಷ್ಟೇ ನಮ್ಮ ಟೀಚರ್ಸಿಂದ ಪಡಿತಾ ಇರ್ತೀವಿ. ಹೀಗೆ ಟೀಚರ್ಸಿಂದ ಪಡೆದಿರೋದನ್ನು ನಾವು ಮತ್ತೆ ಟೀಚರ್ಸ್ಗೆ ಪಾಠ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅವ್ರಿಗೆ ನಾವೇನಾದ್ರು ನೀಡಬೇಕು ಅಂದರೆ ಗೌರವವನ್ನು ಕೊಡಬೇಕು. ಅವರನ್ನು ನಮ್ಮ ನಾವು ಮನ್ನಣೆ, ಮಾನ್ಯತೆ, ಗೌರವ ಕೊಡೋದ್ರ ಮುಖಾಂತರ ಅವರಿಗೆ ನಾವು ವಾಪಸ್ ಏನಾದರೂ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಈಗಿನ ಸಮಾಜದಲ್ಲಿ ಒಂದು ನೋವಿನ ಸಂಗತಿ ಏನು ಅಂತಂದರೆ, ಈ ಟೀಚರ್ಸ್ಗಳಿಗೆ, ಗುರುಗಳಿಗೆ ನಾವು ಕೊಡಬೇಕಾದಂತಹ ಸೂಕ್ತ ಸ್ಥಾನಮಾನ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ನಮ್ಮ ಮನೆಗಳಿನ ಪರಿಸ್ಥಿತಿ ಆ ರೀತಿ ಮಾಡಿಬಿಟ್ಟಿದೆ. ನಮ್ಮ ಪಾಲಕರು, ಪೋಷಕರು ಕೂಡ ನಮ್ಮ ಗುರುಗಳಿಗೆ, ನಮ್ಮ ಉಪನ್ಯಾಸಕರಿಗೆ, ನಮ್ಮ ಮೇಷ್ಟ್ರುಗಳಿಗೆ ಅವ್ರು ಯಾವ ರೀತಿ ಸಂಬೋಧನೆ ಮಾಡ್ತಾರೆ, ಅವ್ರನ್ನ ಯಾವ ಥರ ಮ ನಮ್ಮ ಮನೆಗಳಲ್ಲಿ ಮಾತಾಡ್ಕೋತಾರೆ ಅನ್ನೋದರಿಂದ ಪ್ರಭಾವಿತರಾಗಿ ನಾವು ವಿದ್ಯಾರ್ಥಿಗಳು ಕೂಡ ಸರಿಯಾಗಿ ಅವ್ರನ್ನ ನಾವು ನೋಡ್ಕೋತಾ ಇಲ್ಲ. ಇದೊಂದು ತುಂಬ ದುಃಖಕರ ವಿಷಯ. ಆದ್ದರಿಂದನೇ ಸಮಾಜ ಇವತ್ತು ತುಂಬ ಕೆಟ್ಟ ದಾರಿಗೆ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಿಂದನೇ ಇದೊಂದು ಒಳ್ಳೆಯ ಪರಂಪರೆ ಆರಂಭ ಆಗಿ ನಾವು ಗುರುಗಳಿಂದ ಪಡೆದಂಥ ವಿ ವಿದ್ಯೆಗೆ ನಾವು ಪುನಃ ಅವ್ರು ವಾಪಸ್ಸು ದಕ್ಷಿಣೆಯಾಗಿ ನಾವು ಏನು ಕೊಡಬಹುದು ಅಂತಂತಂದರೆ ಗೌರವವನ್ನು ಕೊಡ್ಬೋದು. ನಾವು ಉನ್ನತ ಸ್ಥಾನಕ್ಕೆ ಹೋಗಿರುವಾಗ ಅದು ಅವ್ರಿಗೆ ಹೋಗಿ ತಿಳಿಸಿದಾಗ ಅವ್ರು ತುಂಬ ಹೆಮ್ಮೆ ಪಡ್ತಾರೆ, ಮತ್ತು ಅವರು ನಮ್ಮನ್ನು ಆಶೀರ್ವಾದಿಸ್ತಾರಲ್ಲ, ಅದೊಂದು ತುಂಬ ಹೆಮ್ಮೆಯ ಸಂಗತಿ ಅಂತ ನಾನಾದರೂ ಭಾವಿಸ್ತೀನಿ. ಆನಂತರ ನಾವು ಸಣ್ಣ ಮಕ್ಕಳಿಂದ ನಾವು ದೊಡ್ಡವರಾಗೋವರೆಗೂ ಕೂಡ ನಾವು ಗೆಳೆಯರೊಂದಿಗೆ ನಾವು ದುಡ್ಡಿರೋದಿಲ್ಲ, ಆದರೆ ಆಟಗಳಾಡ್ತೀವಿ. ನಾವು ಸಂಭ್ರಮ ಸಂತೋಷವನ್ನು ನಾವು ಗೆಳೆಯರ ಗುಂಪಿನಿಂದ ನಾವು ಪಡ್ಕೋತಾ ಬರ್ತೀವಿ. ಹೀಗೆ ಗೆಳೆಯರಿಂದ ನಾವು ಏನು ಇನ್ವೆಸ್ಟ್ಮೆಂಟೇ ಇಲ್ದಿರ ನಾವು ಸಂತೋಷ ಸಂಭ್ರಮವನ್ನು ಪಡೆದವರು ವಾಪಸ್ಸು ನಾವೊಂದು ಅನುಕೂಲ ಸ್ಥಿತಿಗೆ ತಲುಪಿದ ಮೇಲೆ ಯಾರಾದರೂ ಒಬ್ಬ ಅನಾನುಕೂಲವಾಗಿ ಇರುವಂಥ ವ್ಯಕ್ತಿಯ ಜೊತೆಯಲ್ಲಿ ನಾವು ಸಂಪರ್ಕ ಮಾಡಿದಾಗ, ಅವ್ರ ಒಡನಾಟಕ್ಕೆ ಬಂದಾಗ ನಾವು ಆ ವ್ಯಕ್ತಿಯನ್ನು ನಿಕೃಷ್ಟವಾಗಿ ಕಾಣ್ದಿರ ಅವರನ್ನು ಕೂಡ ನಮ್ಮ ಲೆವೆಲ್ಗೆ ತೆಗೆದುಕೊಂಡು ಹೋಗುವ ಹಾಗೆ, ಅಥವಾ ನಾವೇನಾದರೂ ಸಂತೋಷ ಕೂಟ ಏನಾದ್ರು ಮಾಡಿದಾಗ ಅವರಿಂದ ನಾವೇನು ಕಾಂಟ್ರಿಬ್ಯೂಷನ್ ಏನು ಎಕ್ಸ್ಪೆಕ್ಟ್ ಮಾಡ್ದಿರ ಅವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರದೇ ರೀತಿಯಲ್ಲಿ ನಾವು ಅವರ ಪರವಾಗಿ ಕೂಡ ನಾವೇನೇ ಜವಾಬ್ದಾರಿಯನ್ನು ವಹಿಸ್ಕೊಂಡು ಸಂತೋಷ ಕೂಟದಲ್ಲಿ ಭಾಗವಹಿಸೋದು, ಹೋಟೆಲ್ಗಳಿಗೆ ಹೋದಾಗ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ದಿರ ನಾವೇ ಧಾರಾಳತನ ತೋರಿಸೋ ಮುಖಾಂತರ ನಾವು ಗೆಳೆಯರಿಂದ ಪಡೆದದ್ದನ್ನು ವಾಪಸ್ಸು ಅವರಿಗೆ ಕೊಳ್ಳೋದು ಒಂದು ಪ್ರಯತ್ನ ಮಾಡಬಹುದಾಗಿದೆ. ಹಾಗೆಯೇ ಸಮಾಜ ನಮಗೆ ತಂದೆ ತಾಯಿಗಳನ್ನು ಕೊಟ್ಟಿದೆ, ಸ್ನೇಹಿತರನ್ನು ಕೊಟ್ಟಿದೆ, ಓದೋದಕ್ಕೆ ವಿದ್ಯೆಯನ್ನು ಕೊಡುವಂತಹ ಟೀಚರ್ಸ್ಗಳನ್ನೆಲ್ಲ ಕೊಟ್ಟಿದೆ. ಇಂಥ ಸಮಾಜಕ್ಕೆ ನಾವು ತುಂಬ ಋಣಿಯಾಗಿರಬೇಕಾಗ್ತದೆ. ಆ ಋಣವನ್ನು ನಾವು ತೀರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತಾರೆ, ದೇವಋಣ, ಪಿತೃಋಣ ಮತ್ತು ಆಚಾರ್ಯರ ಋಣ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಸಮಾಜದ ಋಣವನ್ನು ನಾವು ತೀರಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ಗಾತ್ರದಲ್ಲಿ ಮತ್ತು ಅದೇ ಪ್ರಮಾಣದಲ್ಲಿ ಮತ್ತು ಅದೇ ಒಂದು ಏನಂತೀರಿ ಕ್ವಾಂಟಿಟಿ ಮತ್ತು ಕ್ವಾಂಟಮ್ ಆ್ಯಂಡ್ ಇದರೊಳಗೆ. ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ಅಂತಂದರೆ, ಸಮಾಜದಲ್ಲಿ ಸ್ವಲ್ಪ ಬೇರೆಯಾಗೇ ಇರುವಂಥ ವ್ಯಕ್ತಿಗಳನ್ನು, ಫಿಸಿಕಲಿ ಚಾಲೆಂಜ್ ಇರ್ಬೋದು ಅಥವಾ ಅನುಕೂಲ ಇಲ್ಲದಿರುವಂಥ ವ್ಯಕ್ತಿಗಳಿರ್ಬೋದು, ತುಂಬ ಕಷ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿರ್ಬೋದು, ಅವ್ರಿಗೆ ನಾವು ನಮ್ಮ ಕೈಲಾದ ಒಂದು ಸಹಾಯ ಸಹಾಯ ಅನ್ನೋದಕ್ಕಿಂತ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಸಮಾಜದಲ್ಲಿ ಭಾಳ ಕಷ್ಟಕರ ಪರಿಸ್ಥಿತಿಯಲ್ಲಿರುವಂಥ ಆ ವರ್ಗವನ್ನು ನಮ್ಮ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ನಾವು ಹೋಟೆಲ್ಗಳಿಗೆ ಹೋದಾಗ ನಮಗೆಲ್ಲ ಅನುಕೂಲ ಮಾಡಿಕೊಡುವಂಥ ವೇಟರ್ ಇರ್ತಾರೆ, ನಾವು ಕೇಳಿದ್ದೆಲ್ಲ ತಂದು ಕೊಡ್ತಾ ಇರ್ತಾರೆ. ಹಾಗೆಯೇ ತಂದು ಕೊಟ್ಟಾಗ ಅವರು ನಾವು ಕಡೆಯಲ್ಲಿ ಟಿಪ್ಸ್ ಎಲ್ಲ ಕೊಡ್ತೀವಿ. ಅದೊಂದು ಒಳ್ಳೆಯ ಒಂದು ಅಭ್ಯಾಸ ಅಂತ ನಾನು ಅಂದ್ಕೊಳ್ತೀನಿ. ಆದರೆ ನಾವಲ್ಲಿ ನಮ್ಮ ಟೇಬಲ್ ಕ್ಲೀನ್ ಮಾಡುವಂಥ ಕ್ಲೀನರ್ನ ನಾವು ಮರಿತೀವಿ. ನಾವು ಆತನ್ನು ಕೂಡ ಯಾವಾಗಲಾದ್ರೂ ಕರೆದು ಗುರುತಿಸಿ ಅವ್ರಿಗೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟಂದರೆ ಅವ್ರ ಮುಖದಲ್ಲಿ ಬರುವಂಥ ನಗು ಇದೆಯಲ್ಲ, ಅದನ್ನು ನೀವು ಮೆಷರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಮ್ಮ ರಸ್ತೆಗಳಲ್ಲಿ ನಮ್ಮ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಪೌರ ಕಾರ್ಮಿಕರು ಇರ್ತಾರೆ. ಗಾಡಿಗಳಲ್ಲಿ ಬಂದು ನಮ್ಮ ಕಸವನ್ನು ಎತ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ನಾವು ಏನೋ ನಮ್ಮ ಕೈಲಾದ ಮಟ್ಟಿಗೆ ಅವ್ರಿಗೊಂದು ಚೂರು ಉಡುಗೊರೆ ಥರ ಏನಾದ್ರು ತಿಂಗಳಿಗೆ ಒಂದು ಸಲ ಕೊಟ್ಟಂದರೆ ಅವ್ರು ತುಂಬ ಸಂತೋಷ ಪಡ್ತಾರೆ. ನಾವು ಈ ಸಂತೋಷನ ನಾವು ಮೆಷರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಾವು ಸಮಾಜಕ್ಕೆ ನಾವು ವಾಪಸ್ಸು ಕೊಡುವಂಥ ಪ್ರಯತ್ನ ಮಾಡ್ತಾ ಮಾಡ್ತಾ ಟ್ರಾಫಿಕ್ ವಾರ್ಡನ್ ಸಂಸ್ಥೆಯ ಮುಖಾಂತರ ಕೂಡ ನಾವು ಸಮಾಜಕ್ಕೆ ವಾಪಸ್ ಕೊಡುವಂಥದ್ದು, giving back to the society is also possible by joining our traffic warden organisation. It is very easy. Any Bangalorean between the age of twenty five to fifty five years can opt to become a traffic warden. ಏನಿಲ್ಲ, ಪಿ ಯು ಸಿ ಅಥವಾ ತತ್ಸಮಾನ ಪರೀಕ್ಷೆಗಳಲ್ಲಿ ಪಾಸಾಗಿದ್ದರೆ ಸಾಕು. ಆದರೆ ಆದಾಯಕ್ಕೆ ಒಂದು ಮೂಲ ಇರಬೇಕು, either as an employer or an employee ಆಗಿದ್ದರೆ ಸಾಕು. ಮತ್ತು ವಾರಕ್ಕೆ ಒಂದು ಐದರಿಂದ ನಾಲ್ಕರಿಂದ ಐದು ಗಂಟೆ ಹೊತ್ತು ರಸ್ತೆಯಲ್ಲಿ ನಿಂತು ಪೊಲೀಸರ ಜೊತೆಯಲ್ಲಿ ರಸ್ತೆಯಲ್ಲಿ ಸಂಚಾರ ನಿಯಂತ್ರಣ ಮಾಡೋದ್ರ ಮುಖ ಮೂಲಕ ಕೂಡ ಸಮಾಜ ಸೇವೆಯನ್ನು ಮಾಡಬಹುದು. ಇದರ ಇದರ ಜೊತೆಯಲ್ಲಿ ನಾವು ಯಾರಿಗೆ ನಾವು ಸೇವೆಯನ್ನು ಮಾಡ್ತಾಯಿದ್ದೀವಿ, ಯಾರಿಗೆ ನಾವು ಪಡೆದದ್ದನ್ನು ವಾಪಸ್ ಕೊಡ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಎಲ್ಲದಕ್ಕೂ ಸತ್ಪಾತ್ರರಿಗೆ ನಾವು ಕೊಟ್ಟಾಗ ಮಾತ್ರನೇ ಅದು ಸಾರ್ಥಕತೆಯನ್ನು ಪ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಇಂತಹ ಸಾರ್ಥಕತೆಯನ್ನು ಪಡೆಯೋದಕ್ಕೆ ಸತ್ಪಾತ್ರರನ್ನು ಗುರುತಿಸುವ ಒಂದು ಚಾಕಚಕ್ಯತೆ ಮತ್ತು ಕೌಶಲ್ಯ ಕೂಡ ನಮ್ಮಲ್ಲಿ ಬರಬೇಕು. ಅಂಥ ಕೌಶಲ್ಯಗಳಲ್ಲೂ ಹಲವಾರಿದೆ. ಅದರೊಳಗೂ ಕೂಡ ಜೀವನಕ್ಕೆ ಅಮೂಲ್ಯವಾಗಿರುವಂತಹ ಅವಶ್ಯ ಅತಿ ಅವಶ್ಯ ಆಗಿರುವಂಥ ಮೌಲ್ಯಗಳನ್ನು, ಕೌಶಲ್ಯಗಳನ್ನು ನಾವು ಕಲಿಬೇಕಾಗ್ತದೆ. ಆಗಲೇ ನಾವು ಅನುಕೂಲ ಪರಿಸ್ಥಿತಿಗೆ ಬರಲಿಕ್ಕೆ ಸಾಧ್ಯ. ಅಂತಹ ಕೌಶಲ್ಯಗಳನ್ನು ಕಲಿಸ್ತಾ ಇರುವಂಥ Jayaprakash Nagathihalli ಅಂಥವ್ರನ್ನ ನಾವು ಸಂಪರ್ಕ ಮಾಡಬೇಕು, ನಾವು ಹುಡುಕಬೇಕು.
ಒಳ್ಳೆ ಗುರುಗಳು ನಮಗೆ ಸಿಕ್ಕಬೇಕು. ಆಗಲೇ ನಮಗೆ ನಾವು ನಡೆಯೋ ಹಾದಿಗೆ ಒಳ್ಳೆ ಬೆಳಕು ಕಾಣುತ್ತೆ. ಆ ಬೆಳಕಿನ ಮುಖಾಂತರ ನಮ್ಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಟ್ಟಿದ ಮೇಲೆ ನಾವು ಅನುಕೂಲಸ್ಥರಾಗ್ತೀವಿ. ಆಮೇಲೆ ನಾವು ಆಗಲಿಂದ ನಾವು ಚರ್ಚೆ ಮಾಡಿದ ಹಾಗೆ ನಾವು ವಾಪಸ್ ಕೊಡೋದಕ್ಕೆ ಒಂದು ಸೂಕ್ತವಾದ ಸ್ಥಾನವನ್ನು ಗಳಿಸಿರ್ತೀವಿ, ಆ ಸಂಪನ್ಮೂಲವನ್ನು ಕೂಡ ಗಳಿಸಿರ್ತೀವಿ. ಸೊ ಆಗ ನಾವು ನಿಜವಾಗ್ಲೂ ಏನಾದರೂ ವಾಪಸ್ ಕೊಟ್ಟಾಗ ಸತ್ಪಾತ್ರರಿಗೆ ಸೇರಿದೆ ಅನ್ನೋ ಸನ್ ಸಂತೋಷ ಸಂಭ್ರಮ ಇರುತ್ತೆ. ಇದರ ಜೊತೆಯಲ್ಲಿ ನಾವು ರಾಷ್ಟ್ರಭಕ್ತಿಯನ್ನು ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲವನ್ನು ಕೊಟ್ಟಂಥ ನಮ್ಮ ರಾಷ್ಟ್ರದ ಬಗ್ಗೆ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಎಲ್ಲೆಯಲ್ಲಿ ಕಾಯುತ್ತಾ ಇರುವಂತಹ ನಮ್ಮ ಯೋಧರರು ಏನಿದ್ದಾರೆ ಅವ್ರ ಬಗ್ಗೆ ನಾವು ಯಾವಾಗಲೂ ಕೂಡ ದೇವರನ್ನು ಸ್ಮರಿಸುವಂತೆಯೇ ನಾವು ಅಂಥ ಯೋಧರನ್ನು ನಾವು ಜ್ಞಾಪಿಸ್ಕೋತಾ ಇರಬೇಕು. ನಾವಿವತ್ತು ಮನೆಯಿಂದ ಆಚೆ ಹೊರಟ ತಕ್ಷಣ ನಮ್ಮ ತಂದೆ ತಾಯಿಗಳು ಏನು ಹೇಳ್ತಾರೆ ಅಂದರೆ, ಸಾಯಂಕಾಲ ಎಷ್ಟೊತ್ತಿಗೆ ಬರ್ತೀಯಪ್ಪ ಅಂತ. ಆದರೆ ಹಲವಾರು ತಿಂಗಳುಗಳು ನಮ್ಮ ಗಡಿಯನ್ನು ಕಾಯ್ತಾ ಇರೋಂಥ ಸೈನಿಕರು ಅವ್ರ ಮನೆಯಲ್ಲಿ ಎಷ್ಟೊಂದು ತ್ಯಾಗ ಮನೋಭಾವದಿಂದ ಕಳಿಸ್ಕೊಟ್ಟಿರ್ತಾರೆ ಅಂತಂದರೆ, ಅವ್ರು ಬಂದರೆ ಅದೊಂದು ಗಿಫ್ಟು, ಆದರೆ ಇಲ್ಲ ಅಂತಂದರೆ ದೇಶಕ್ಕೆ ಗಿಫ್ಟಾಗಿ ಹೋಗ್ಬಿಟ್ಟಿರ್ತಾರೆ. ಹಲ ಇಂತಹ ತುಂಬ ವಿಶಿಷ್ಟವಾಗಿರೋದು, ಶ್ರೇಷ್ಠವಾಗಿರೋ ಸಾಧನೆಗಳನ್ನು ಮಾಡ್ತಾ ಇರೋ ಯೋಧರ ಬಗ್ಗೆ ನಾವು ರಾಷ್ಟ್ರ ಭಕ್ತಿಯ ಮುಖಾಂತರ ಅವರನ್ನು ಸ್ಮರಿಸ್ಕೊಂಡು ಅವ್ರಿಗೂ ನಮ್ಮ ಕೈಲಾಗಿದ್ದು ನಾವೇನು ಅವ್ರಿಗೇನು ದುಡ್ಡು ಗಿಡ್ಡು ಏನು ಕೊಡಬೇಕಿಲ್ಲ. ಅವ್ರನ್ನೆಲ್ಲರೂ ಕಂಡಾಗ ಬಸ್ಸಲ್ಲಿ ಬಂದು ಬರ್ತಾ ಇದ್ದಾಗ ಅವ್ರೊಂದು ಸೀಟ್ ಬಿಟ್ಕೊಡೋದು, ಅವ್ರಿಗೊಂದು ನಗುಮುಖದಿಂದ ಸ್ವಾಗತ ಮಾಡೋದು, ಮತ್ತು ಅವ್ರಿಗೊಂದು ಸೆಲ್ಯೂಟ್ ಮಾಡೋದು, ಹೀಗೆ ಮಾಡ್ತಾಯಿದ್ದರೆ ಸಾಕು. ಇಂಥ ಪರಂಪರೆ ನಮ್ಮ ಇಂತಹ ಒಂದು ಪಂಗಡ ಜಾಸ್ತಿ ಆಗ್ತಾ ಹೋಗುತ್ತೆ. ಭಾರತಕ್ಕೆ ಇದು ನಿಜವಾಗಲೂ ಅವಶ್ಯ ಇದೆ. ಧನ್ಯವಾದಗಳು.
ಓಕೆ, ಈಗ ಕೇಳಿ, ಏನಾದರೂ ಯಾರಾದರೂ ಕೇಳೋದಿದ್ರೆ ಹಾಗೆ ಕೇಳಿ.
ಸರ್, ಟ್ರಾಫಿಕ್ ವಾರ್ಡನ್ ಇದು ಏನು ಸಂಸ್ಥೆ ಇದೆ, ಇದು ಬೆಂಗಳೂರು ಸಿಟಿಗೆ ಮಾತ್ರ ಸೀಮಿತವಾ?
ಹೌದು, ಇದು Bengaluru City Police Traffic Warden Organisation ಅಂತ. ಇದು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಆಗಸ್ಟ್ ಮೂವತ್ತನೇ ತಾರೀಕು ಇದು ಗೌರ್ಮೆಂಟ್ ಆರ್ಡರ್ ಮುಖಾಂತರನೇ ಇದು ಆರಂಭ ಆಗಿರೋದು. This is not an N G O, this is a government organisation. We are part of traffic police. ನಮ್ಮ ಉದ್ದೇಶ ಅಷ್ಟೇ, ರಸ್ತೆ ಸುರಕ್ಷತೆ. Our motto is road safety. To ensure that we go to we go to uh, schools, colleges, give awareness program and also stand along with the traffic police and man the road.
Sir, ಈಗ ನಮ್ಮ ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ಬೆಂಗಳೂರು ಸಿಟಿ ಅಂತ ಹೇಳಿದ್ರೆ ಈಗ ಸಿಟಿ ಲಿಮಿಟ್ಸ್ ಎಕ್ಸ್ಟೆಂಡ್ ಆಗಿದೆ, ಟ್ರಾಫಿಕ್ಕು ನೆಲಮಂಗ್ಲ ಆಚೆ ಸೈಡ್ ಎಲ್ಲ ಕಡೆ ಹೆಚ್ಚಾಗಿದೆ. ಸೊ ಅಲ್ಲಿ ಕೂಡ ನೀವು ಬ್ರಾಂಚಸ್ನ ಓಪನ್ ಮಾಡಿದ್ದೀರಾ?
ಇದು ಬ್ರಾಂಚಸ್ ಅಂತಲ್ಲ, ಡಿವಿಷನ್ಸ್ ಅಂತ. We have got ten divisions. ನಮ್ಮ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ ಥರ ಇರುತ್ತೋ ಅದೇ ಒಂದು ಸ್ಟ್ರಕ್ಚರಲ್ಲೇ ನಮ್ಮದಿರೋದು. ಹತ್ತು ಡಿವಿಷನ್ಸ್ ಇದೆ. ಹತ್ತು ಡಿವಿಷನ್ಸಲ್ಲೂ ಟ್ರಾಫಿಕ್ ವಾರ್ಡನ್ಸ್ ಇದ್ದಾರೆ.
ಹತ್ತು ಡಿವಿಷನ್ಸ್ ಅಂತ ಹೇಳಿದ್ರೆ?
East, west, south, north, north east, south east, central, Whitefield, H S R, Vijayanagara ಅಂತ ಹಾಗೆ.
ಸರ್, ಯಾರಾದರೂ ಟ್ರಾಫಿಕ್ ವಾರ್ಡನ್ ಆಗಬೇಕು ಅಂದರೆ ಬೇರೆ ಎಸೆನ್ಷಿಯಲ್ಸ್ ಇನ್ನೇನಾದರೂ ಇದೆಯಾ requirement?
I must be prepared to bear the cost of uniform, which is right now it is four thousand five hundred, may go up to five thousand.
Okay. Okay.
ತುಂಬ ವರ್ಷದಿಂದ ಈಗ ನಿಮ್ಗೆ ಗೊತ್ತಲ್ಲ ನಿಮಗೆ, ನಾವೊಂದು ಏನಾದ್ರು ಒಂದು ಆ್ಯಕ್ಸಸರೀಸ್ ತೊಗೋಬೇಕು ಅಂದರೆ ನಾವು ನಾಲ್ಕು ಸಲ ಹೋದ್ರೇ ಅವ್ನು ಐದನೇ ಸಲಕ್ಕೂ ಒಪ್ಕೊಳ್ಳೋದು.
ಹಾಂ ಹಾಂ ಓಕೆ.
ಅದು ತುಂಬ ಕಷ್ಟ ಅದು.
ಸರ್, ನಿಮ್ಮ ಆರ್ಗನೈಸೇಷನ್ ಸೇರಬೇಕು ಅಂದರೆ ಏನಾದ್ರು ಲಿಮಿಟೇಷನ್ಸ್, ಏಜ್ ಲಿಮಿಟ್ ಇದೆಯಾ?
ಹೌದು sir, between twenty five years to fifty five years. ಐವತ್ತೈದು ವರ್ಷ ಯಾಕೆ ಮಾಡಿರೋದು ಅಂತಂದರೆ, ನಮ್ಗೆ retirement age sixty five, at least ಹತ್ತು ವರ್ಷ ಕೆಲಸ ಮಾಡ್ಬೋದು ರಸ್ತೆನಲ್ಲಿ ನಿಂತು ಅಂತ ಅಂದ್ಬಿಟ್ಟು. ಆಮೇಲೆ ಕೆಲವೊಂದು ಸಲ ನಾವು ಅರವತ್ತೊಂದು ವರ್ಷ ಆದವ್ರನ್ನೂ ತೊಗೊಂಡಿದ್ವಿ. ಅವರ ಒಂದು ಇಂಟ್ರೆಸ್ಟು, ಕಮಿಟ್ಮೆಂಟು ಅದೆಲ್ಲ ನೋಡಿ ಆ ಥರನೂ ತೊಗೊಂಡಿದ್ವಿ. ಹಾಗೆ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ದೀವಿ. ಇದರೊಳಗೆ ಇಪ್ಪತ್ತ್ಮೂರು ವರ್ಷ ಆದವ್ರನ್ನ ತೊಗೊಂಡಿದ್ದೀವಿ. ಯಾಕಂದರೆ ಅವರು ಎಂಜಿನಿಯರ್ ಆಗಿಬಿಟ್ಟು immediately the girl got appointed in ಯಾವುದು ಕಂಪನಿ, ಬಿಗ್ ಕಂಪನಿ. ಸೊ ನಾವು ಅಲ್ಲಿ ಕೂಡ ಫ್ಲೆಕ್ಸಿಬಲ್ ಆಗಿದ್ದೀವಿ ನಾವು.
ಸೊ ಇದು per week four hours five hours ಅಂದೆಲ್ಲ, ಅದು ಒಂದೇ ದಿನ ಆಗಬೇಕಾ ಅಥವಾ ನಾಲ್ಕು ದಿನ ಒನ್ ಒನ್ ಅವರ್ ಆ ಥರ ಮಾಡ್ಬೋದಾ?
Four to five hours. ನೀವು ದಿನ ಬಂದುಬಿಟ್ಟು ಒಂದೊಂದು ಗಂಟೆ ಮಾಡ್ತೀನಿ ಅಂದರೆ ಐದು ಐದು ಗಂಟೆ ಆಗೋಗ್ಬಿಡುತ್ತೆ ಅಲ್ಲೇ.
ಹಾಂ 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 ಓಕೆ.
ಇಲ್ಲ ನೀವು two two hours Saturday Sunday ಮಾಡ್ಬೋದು ಪೀಕ್ ಅವರ್ಸಲ್ಲಿ.
ಹಾಂ ಹಾಂ
ಇದರ ಒಂದು ಒಂದು ವೀಕ್ ಇಷ್ಟು ಐದು ಐದು ಗಂಟೆ ಮಾಡಿದ್ರೆ five fours are twenty twenty hours per month.
ಹಾಂ ಹಾಂ
But we got traffic wardens who perform hundred hours of duty every month.
ಒಂದು ವಾವ್, ಅಮೇಝಿಂಗ್.
ಏನಾದ್ರು remuneration ಏನಾದ್ರು ಇರುತ್ತಾ ಸರ್ ಅವ್ರಿಗೆ?
Commitment sacrifice no, ಏನೂ ಇಲ್ಲ.
ಸೇರೋರಿಗೆ ಏನಿರಲ್ವಾ ಗೌರ್ಮೆಂಟಿಂದ?
ಈಗ ಒಂದೊಂದು ಸಲ ನಮ್ಮ ಇದು ರೋಡ್ ಯೂಸರ್ಸ್ ಏನು ಮಾಡ್ತಾರೆ, ಹೋಗ್ತಾ ಒಂದು thanks ಹೇಳ್ಬಿಟ್ಟು ಹೋಗ್ತಾರೆ. ನಮ್ಮ ಟ್ರಾಫಿಕ್ ವಾರ್ಡನ್ ಒಬ್ಬರು ವೆಸ್ಟ್ ಗೇಟ್ ಬ ಲಾಲ್ಬಾಗ್ನಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ, ಮಲ್ಲೇಶ್ ಅಂತಿದ್ದಾರೆ. ಈಗಲೂ ನಿಮ್ಗೆ ಬೆಳಗ್ನ ಹೋದರೆ ಸಿಗ್ತಾರೆ ಅವರು, ವೆರಿ ಶಾರ್ಟ್ ಪರ್ಸನ್ ಅವರು, ನಿಮ್ಮ ಥರನೇ ಅವರು. ಅವ್ರಿಗೆ ಒಂದು ವ್ಯಾಲೆಟ್ ಬೇರೆ ಸಿಕ್ಕಿತ್ತು, ಒಂದು ಒಂದು ಹತ್ತು ಸಾವಿರನೇ ದುಡ್ಡು, ಎಲ್ಲ ಡಾಕ್ಯುಮೆಂಟ್ಸ್ ಇರೋದು. ಸೊ ನಮಗೆ ಸಿಕ್ಕತ್ತೆ ಅಂದರೆ ಇದು ಸೇಫಾಗಿ ರೀಚ್ ಆಗುತ್ತೆ ಅನ್ನೋದು. ಇಲ್ಲೇ ಬನಶಂಕರಿನಲ್ಲಿ ನಾಗರಾಜ್ ಅಂತಿದ್ದರು, ರಿಟೈರ್ ಆದರು ಜಾನ್ವರಿನಲ್ಲಿ, ಡಿಸೆಂಬರಲ್ಲಿ. ಅವ್ರ ಹತ್ರ ಎಲ್ಲ ಇವರು ಬ್ಲೈಂಡ್ ಇದ್ದಾರಲ್ಲ, ಅವರೆಲ್ಲ ಬಂದುಬಿಟ್ಟು ಸರ್ ನಂದು ಮೊಬೈಲ್ ಕಳೆದೋಯ್ತು, ನಾವು ಏನು ಮಾಡ್ಬೇಕು ನೆಕ್ಸ್ಟು ಅಂತ. ನಾವು ಟ್ರಾಫಿಕ್ ಆದರೂ ಕೂಡ ಈ ಥರ ಕೂಡ ನಮ್ಮ ಮೇಲೆ ಜನ ನಂಬಿ ಅವಲಂಬಿಸ್ತಾರೆ ಸರ್.
ಟ್ರಾಫಿಕ್ ವಾರ್ಡನ್ಗೆ ಏನು ಟ್ರೈನಿಂಗ್ ಕೊಡ್ತಾರಾ ಫಸ್ಟು?
ಕೊಡ್ತೀವಿ.
ಹಾಂ
See, first of all application ತೊಗೊಳ್ತಾರೆ, can download from our website or come to our office physically apply. Then ಅದು ಬಿ ಸ್ಕ್ರೀನಿಂಗ್ ಕಮಿಟಿ ಫಸ್ಟ್ ಅಪ್ಲಿಕೇಶನ್ ಎಲ್ಲ ಕಮ್ ತೊಗೋಬೇಕಾ ಬೇಡ ಅಂತ ನೋಡ್ತಾರೆ. ಅದಾದಮೇಲೆ It will select ಆದಮೇಲೆ ಇಂಟರ್ವ್ಯೂ ಮಾಡುತ್ತೆ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಅವರ ಒಂದು ನೇತೃತ್ವದಲ್ಲಿ, ಅಲಾಂಗ್ ವಿತ್ ಅಸ್.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಿದ್ಮೇಲೆ ಪೊಲೀಸ್ ವೆರಿಫಿಕೇಷನ್ ಆಗ್ತದೆ. ವೆರಿಫಿಕೇಷನ್ ಎಲ್ಲ ಪಾಸ್ ಆದಮೇಲೆ ದೇರ್ಗೆ ಟೂ ಡೇಸ್ ಇದು ಟ್ರೈನಿಂಗ್ ಇರುತ್ತೆ.
ಹಾಂ ಓಕೆ.
ಟ್ರೈನಿಂಗ್ ಅಂದರೆ ಇಂಟ್ರೊಡಕ್ಷನ್ ಅಷ್ಟೇ, ನೋ ರಾಕೆಟ್ ಸೈನ್ಸ್.
ಓಕೆ.
ಮತ್ತು ಕೆಲವು ಮೋಟ್ರ್ ವೆಹಿಕಲ್ಸ್ ಆ್ಯಕ್ಟು ಅದು ಇದು ಒಂದು ಸ್ವಲ್ಪ ಹೇಳುತ್ತೆ, ಟೆಕ್ನಿಕಲ್ ಆಗಿರುವಂಥದ್ದು. ಆಮೇಲೆ ಬಿಹೇವಿಯರ್, ನಮ್ಮ ರೋಡಲ್ಲಿ ಜನಗಳ ಜೊತೆ ಬಿಹೇವ್ ಮಾಡಬೇಕಲ್ಲ, ಅದು ತುಂಬಾ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಕ್ಲ್ಯಾಶ್ ಆಗೋದು ಜಾಸ್ತಿ, ಯಾಕಂದರೆ ಕೋಪ ಜಾಸ್ತಿ ಇರುತ್ತೆ. ಏನು ನಾವು ಇಷ್ಟು ಸಲ ಹೇಳಿದ್ರು ಕೇಳ್ತಾ ಇಲ್ವಲ್ಲ ಅಂತ ಫ್ರಸ್ಟ್ರೇಷನ್ ಗೊತ್ತಾಗುತ್ತೆ.
ಜನಗಳಲ್ಲಿ.
ವೈ ಪೊಲೀಸರ್ ಸೊ ತುಂಬ ಅವ್ರು ಇಂಪೇಷಂಟ್ ಆಗ್ತಾರಲ್ಲ, ನಾವು ಅಲ್ಲಿ ನಾವು ಅವ್ರ ಶೂಸ್ಗೆ ಹಾಕ್ಕೊಂಡಾಗ್ಲೇ ನಮ್ಗೆ ಗೊತ್ತಾಗೋದು.
ಹಾಂ ಹಾಂ.
ಬೆಳಗಿಂದ ಹೇಳ್ತಾನೆ ಇರುತ್ತೆ, ಸರ್ ಇದು ನೋ ಎಂಟ್ರಿ ಸರ್, ಹೋಗೋ ನಿನ್ನೆ ಇತ್ತಲ್ಲ ಸರ್, ಇವತ್ತಿಂದ ಅಲ್ಲ, ನಿನ್ನೆ ಇದ್ದಿದ್ದು ಇವತ್ತು ಹೆಂಗಾಗೋಯ್ತು? ಒಬ್ರಿಗೇ ನೀವು ಎಷ್ಟು ಹೇಳಬೇಕಾಗ್ತದೆ. ಅವ್ರು ಕೇಳಿದ್ಮೇಲೆ ಇನ್ನೊಬ್ರು ಬರ್ತಾರೆ, ಇಲ್ಲ ನಮ್ಮ ಮನೆ ಇಲ್ಲೇ ಹೋಗ್ತೀನಿ. ಓ ಕಷ್ಟ ಕಷ್ಟ ಕಷ್ಟ, ತುಂಬಾ ಕಷ್ಟ. ಇದಕ್ಕೆ ನಮಗೇನಿರಬೇಕು, ಪೇಷನ್ಸ್ ಇರಬೇಕು, tolerance ಇರಬೇಕು.
And
ಟಾಲರೆನ್ಸ್ ಅಂತೂ ತುಂಬ ಬೇಕು. ಎಲ್ರೂ they don't give an offer roads to us, ಬೈಕೊಂಡು ಹೋಗ್ತಾರ, ಬೈಕೊಂಡು ಹೋದ್ರೂ ಸಹಿಸ್ಕೊಳ್ಳೋ ಅಂತ ದೊಡ್ಡ ದೊಡ್ಡತನನ ದೊಡ್ಡತನನೂ ದಡ್ಡತನ ಇರಲೇಬೇಕು,
ಇದೆ.
ಇಲ್ಲದ್ರೆ ವಾಪಸ್ ಬೈಯೋಕ್ಕಾಗಲ್ಲ.
ಭಯಂಗಿಲ್ಲ.
ಹಾಂ,
ಆಮೇಲೆ ಇನ್ನೊಂದೇನು ಅಂದರೆ, ಇದರಿಂದನೇ ಎಷ್ಟೋ ಜನ ಕೂಡ ನಾನು ದೊಡ್ಡ ಆಫೀಸ್, ನಾನು ಆಫೀಸ್ನಲ್ಲಿ ದೊಡ್ಡ ಒಂದು ಪೊಸಿಷನಲ್ಲಿದ್ದೀನಿ, ಇಲ್ಲಿ ಜನಗಳ ಹತ್ರ ಬೈಸ್ಕೋಬೇಕಂತ ಬಿಟ್ಟು ಹೋಗೋರು ಇದ್ದಾರೆ. ಆ ಥರನೂ ಇದೆ. ಆಮೇಲೆ
ಓಕೆ, ಜನ ಆ ಥರ ಮಾಡಬಾರ್ದು ಅಂತ ಒಂದು ಮೆಸೇಜು ಅಲ್ಲ ಕೊಡಬೇಕು, ಅದನ್ನು ಕೊಡಿ ಮೆಸೇಜ್.
ಹಾಂ, ಅದಕ್ಕೋಸ್ಕರ ನಮ್ಮ ಟ್ರಾಫಿಕ್ ವಾರ್ಡನ್ ಸಂಸ್ಥೆಗೆ ಬರುವಂಥ ಅಭ್ಯರ್ಥಿಗಳು ಇದನ್ನೆಲ್ಲ ಸಮಾಜದಲ್ಲಿ ಇದೆಲ್ಲ ಚಿಕ್ಕ ಚಿಕ್ಕ ಏನು ಕೊರತೆಗಳು ಏನು ಕಾಣುತ್ತೆ, ಮತ್ತು ಜನರಲ್ ರೋಡ್ ಯೂಸರ್ಸಿಂದ ಬರುವಂಥ ಫ್ರಸ್ಟ್ರೇಷನ್ನು, ರಿಸೆಂಟ್ಮೆಂಟ್ ಏನಿರುತ್ತೆ, ರಿಜೆಕ್ಷನ್ಗಳನ್ನು ಏನು ಮಾಡ್ತಾರೆ, ಅದನ್ನೆಲ್ಲ ಸಹಿಸ್ಕೊಂಡು ಸಮಾಜನ ತಿದ್ದುವ ಕಾರ್ಯದಲ್ಲಿ ನಾವು ತೊಡಗಬೇಕಾಗ್ತದೆ.
ಹಾಂ, ಹ್ಞೂ, ಗುಡ್. ಈಗ ನೀವು ಸುಮಾರು ನಮ್ಮ ಹತ್ರ ಟ್ರೈನಿಂಗ್ ಪಡ್ಕೊಂಡು ಹೋದ್ಮೇಲೆ ಶಾಲೆ ಕಾಲೇಜುಗಳಿಗೆ ಮಾಹಿತಿ ಕೊಡ್ತಾ ಇದ್ದೀರಿ, ಅವ್ರಿಗೆಲ್ಲ ಅವೇರ್ನೆಸ್ ಕೊಡ್ತಾ ಇದ್ದೀರಿ, ಆ ಅನುಭವ ಹೇಗಿದೆ?
ಸರ್, ನಾವು ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಈ ನಮ್ಮದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಬಂದುಬಿಟ್ಟು ಕ್ಯಾಚ್ ದೆಮ್ ಯಂಗ್ ಅಂತ.
ಹ್ಞೂ
ನಾವು ಸಣ್ಣ ಮಕ್ಕಳಿಗೇ ನಾವು ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸ್ತೀವಿ. ಅದರೊಳಗೆ ಏನು ಅಂತಂದರೆ, ಸೈಕಲನ್ನು ತುಳ್ಕೊಂಡು ಹೋಗೋದು ಹೇಗೆ ಸುರಕ್ಷಿತವಾಗಿ, ಬಸ್ಸಿನಲ್ಲಿ ಸುರಕ್ಷಿತವಾಗಿ ಹೋಗೋದು ಹೇಗೆ, ನಡ್ಕೊಂಡು ಹೋಗೋದು ಸುರಕ್ಷಿತವಾಗಿ ಹೇಗೆ ಅಂತ. ನಡ್ಕೊಂಡು ಹೋಗೋದು ಎಲ್ಲ ಕಲಿಸಿರ್ತಾರೆ, ಆದರೆ ಸುರಕ್ಷಿತವಾಗಿ ಹೇಗೆ ನಡ್ಕೊಂಡು ಹೋಗಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. For example, on which side of the road you walk sir?
Left side.
Left.
Wrong. You have to walk on the right side of the road. That is the safest thing. Because if you walk on the left side, the vehicles come coming from behind, which is on the left side, uh, is not visible.
Oh, back. If you hit also.
ಅದಕ್ಕೋಸ್ಕರ ತುಂಬ ಆಕ್ಸಿಡೆಂಟ್ ಅದಕ್ಕೋಸ್ಕರನೇ ಆಗೋದು. ಆಮೇಲೆ if you walk on the right side, the oncoming vehicles can be seen.
ಹಾಂ,
Correct.
ಏನೋ ತಪ್ಪಾಗುತ್ತೆ ಏನು ಪಕ್ಕಕ್ಕೆ ಹೋಗ್ಬೋದು. ಆ, ಅದೊಂದು ನಾವು ಫಾಲೋ ಮಾಡಬೇಕು. ನಾವು ಶಾಲೆಗಳಿಗೆ ಹೋಗ್ತಾ ನಾವು ನೋಡ್ತಾ ಇರ್ತೀವಿ, ಅಲ್ಲಿ ಮಕ್ಕಳನ್ನ ಲೇಡೀಸ್ ಕರ್ಕೊಂಬರ್ತಾರೆ, ತಾಯಿ ಅಂದರೆ ಕರ್ಕೊಂಬರ್ತಾರಲ್ಲ, ಕರ್ಕೊಂಬರ್ಬೇಕಾದ್ರೆ ನೀವು ನೋಡಿ, ಇವತ್ತು ನೋಡಿ, ಎಷ್ಟೋ ಸ್ಕೂಲ್ ಹತ್ರ ಹೋಗಿ ನೋಡಿ, ಮಕ್ಕಳನ್ನ ರೋಡ್ ಸೈಡ್ಗೆ ಎಕ್ಸ್ಪೋಸ್ ಮಾಡಿರ್ತಾರೆ. ರೈಟ್ ಸೈಡ್ ಕೈಯಲ್ಲಿ ಇಟ್ಕೋತಾರೆ, ಮಗು ರೋಡ್ ಕಡೆಗೆ ಫೇಸ್ ಮಾಡ್ತಾ ಇರುತ್ತೆ, ಇವರು ಸೇಫಾಗಿ ಹೋಗ್ತಾ ಇರ್ತಾರೆ.
Correct. Correct.
ಅಂದರೆ ರಿಲೇಟಿವ್ಲಿ ನಾವು ಅವ್ರಿಗೆ ಕರೆಯೋದು, ಇಲ್ಲೆಲ್ಲ ನೀವು ನೀವು ಈ ಕಡೆ ಬರಬೇಕು, ಮಗು ಆ ಕಡೆ ಇರಬೇಕು ಅಂತ.
Correct.
ಅದು ಇದೊಂದು ಸಿಂಪಲ್ ಥಿಂಗು. ಇದು ಹೆಣ್ಣು ಮಕ್ಕಳಿಗೆ ಇನ್ನೂ ಅದು ಅರಿವು ಬಂದಿಲ್ಲ. ನಾವು ಹೇಳ್ತಾ ಇರ್ತೀವಿ. ಆಮೇಲೆ ಮಗುನ ಕೂಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಈ ಯಾವುದು ಆ್ಯಕ್ಟಿವಾ ಅದ್ರೊಳಗೆ ಬರ್ತಾರಲ್ಲ ಮಗುನ ಡ್ರಾಪ್ ಮಾಡೋದಕ್ಕೆ, ಅವ್ರು ಹೆಲ್ಮೆಟ್ ಹಾಕ್ಕೊಂಡಿರ್ತಾರೆ.
ಬೈಕಲ್ಲಿ
ಮೇಡಮ್ ಯಾಕೆ ನೀವು ಹೆಲ್ಮೆಟ್ ಹಾಕ್ಕೊಂಡಿದ್ದೀರಾ ಅಂತ ಕೇಳ್ತೀವಿ. ಓ ಸೇಫ್ಟಿಗೆ ಸರ್, ನಿಮ್ಮ ಸೇಫ್ಟಿ ಆಯಿತು, ಮಗುಗೆ ಅಂತೀವಿ. ಆ ಮಗುಗೆ ಆವಾಗ ಗೊತ್ತಾಗಲ್ಲ. ನಾಲ್ಕು ವರ್ಷದ ಮೇಲಿರೋ ಮಕ್ಕಳಿಗೆಲ್ಲನೂ ಹೆಲ್ಮೆಟ್ ಹಾಕಬೇಕು ಅಂತಿದೆ. ಆಮೇಲೆ ಅದು I S I helmet ಇರಬೇಕು. ಇದು ಬಾಂಡ್ಲೆ ಹೆಲ್ಮೆಟು, ಅದೇ ಪೇಂಟ್ ಡಬ್ಬ ಇದ್ದಂಗೆ ಇರುತ್ತಲ್ಲ, ಅದು ಹಾಕ್ರೆ ಏನೂ ಪ್ರಯೋಜನ ಇಲ್ಲ. ಸೊ I S ಐದು ಒಂದೊಳ್ಳೆ ಹೆಲ್ಮೆಟ್ ಹಾಕಬೇಕು. ಈ ಥರ ತುಂಬ ಇದೆ ಸರ್. ನಡ್ಕೊಂಡು ಹೋಗೋದಂತೂ ಅದ್ರೊಳಗೆ ಕಲಿಯೋದು ತುಂಬ ಇದೆ. ಬಸ್ ಒಳಗಡೆ ಯಾವ ಥರ ಪ್ರಯಾಣ ಮಾಡೋದು ಅದಕ್ಕೂ ತುಂಬ ಇದೆ. ನಾವು ಮಕ್ಕಳಿಗೆ ಅದನ್ನು ಹೇಳ್ಕೊಡ್ತೀವಿ, fifth to tenth standard. Next ಬರೋದು ಕ್ಯಾಚ್ the youth ಅಂತ, ಅದು ಕಾಲೇಜ್ನವ್ರಿಗೆ.
Okay.
ಕಾಲೇಜ್ನವ್ರಿಗೆ ನಾವು ಅಲ್ಲೇನು ಮಾಡ್ತೀವಿ, ವೀಲಿ ಮಾಡೋದು,
ಇಲ್ಲ.
ಹ್ಞೂ ಮದ್ಯಪಾನ ಅದೆಲ್ಲ ಮಾಡಬಾರ್ದು ಅಂತ ಹೇಳೋದು, ಮತ್ತು ಬೇರೆ ಮಾದಕ ವಸ್ತುಗಳು ಅದೆಲ್ಲ ತೊಗೋಬಾರ್ದು ಅಂತ ಹೇಳೋದು, ಈ ಥರದ್ದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತೀವಿ.
ಒಂದು ಎರಡು ಉದಾಹರಣೆ ಹೇಳಿ ಸರ್.
ಅಲ್ಲಿ ನಾವು ಆಕ್ಸಿಡೆಂಟ್ ಪಿಕ್ಚರ್ಸು ಅದನ್ನೆಲ್ಲ ಜಾಸ್ತಿ ತೋರಿಸ್ತೀವಿ, ಮ ಅವ್ರಿಗೆ ಗೊತ್ತಾಗಬೇಕು ಅವರು ಅವರೇ ಮಾಡೋದು ಅಂತ. ಅದು ಇಲ್ಲಿ ಐದನೇ ಕ್ಲಾಸ್ ಮಕ್ಕಳಿಗೆ ಅದನ್ನೆಲ್ಲ ತೋರಿಸಲ್ಲ. ಅವ್ರ gory scenes not be shown to them. ಇದಾದಮೇಲೆ ನಾವು ಈ ಗೋ ಟು ಕಾರ್ಪೊರೇಟ್ಸು, ಏನು ಏನು ರೋಡ್ ಯೂಸರ್ಸು, ನಮ್ಮ ರೆಸಿಡೆಂಟ್ಸ್ ಅಸೋಸಿಯೇಷನ್ ಏನಾದ್ರು ಅಲ್ಲಿ ಕರೀತಾರೆ, ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ನಾವು ಇದೇನು ಮಾಹಿತಿ ಕೊಡ್ತೀವಿ, ಹೇಳಿಬಿಟ್ಟು ನೀವು ಏನಾದ್ರು ಸೇರ್ಕೊಳ್ಳಿ ಅಂತ ಹೇಳ್ತೀವಿ. ಇದಿಷ್ಟು ನಮ್ಮ ಕೆಲಸ
ಓಕೆ, ಇಲ್ಲಿ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ ಏನಾದರೂ ಸಜೆಷನ್ಸ್ ಕೊಡಿ, how they can improve, ನಮ್ಮ ವರ್ಕ್ಶಾಪ್ಗಳನ್ನು ಯಾವ ಥರ ಅವ್ರು ಲಾಭ ಮಾಡ್ಕೋಬೇಕು.
ಸರ್. ಮೊದಲನೇದಾಗಿ ನಮ್ಮ ನಮ್ಮ ಗುರಿ ಏನು ಅನ್ನೋದು ನಮ್ಗೆ ಗೊತ್ತಿರ್ಬೇಕು ಸರ್. ತುಂಬ ಸಲ ನಮ್ಗೆ ಏನಾಗ್ತದೆ ಅಂದರೆ, ನಾವು ಏನು ಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅದು ನಮ್ಮ ಒಳಗಡೆ ಹುದುಗಿರುತ್ತೆ, ನಮ್ಗೆ ಗೊತ್ತೇ ಆಗೋದಿಲ್ಲ ಅದು ಏನು ಬೇಕು ನಮಗೆ ಅನ್ನೋದು. ಅದನ್ನು ಸ್ಪಷ್ಟತೆ ಮಾಡ್ಕೋಬೇಕು. ಅದನ್ನು ಸ್ಪಷ್ಟತೆ ಮಾಡ್ಕೊ ಗುರಿ ನಮಗೆ ಸ್ಪಷ್ಟ ಆಗಿಬಿಟ್ರೆ ಗುರುಗಳು ನಮ್ಗೆ ಇದ್ದೇ ಇದ್ದಾರೆ, ಜಯಪ್ರಕಾಶ್ ಸರ್ ಅವ್ರು ನಮಗೆ ಮಾರ್ಗ ತೋರಿಸ್ತಾರೆ. ನಿಮ್ಗೆ ಏನು ಬೇಕು ಅಂತಲೇ ಗೊತ್ತಿಲ್ಲದಿದ್ದರೆ ಅದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಗುರಿಯ ಸ್ಪಷ್ಟತೆ ಸಾರ್ ಅದೇ ಹೇಳ್ತಾ ಇರ್ತಾರಲ್ಲ, ಸ್ಪಷ್ಟತೆ ಬೇಕು, ಸ್ಪಷ್ಟತೆ ಬೇಕು. ದೃಷ್ಟಿ ಬೇ ದೃಷ್ಟಿ ಬದಲಾದರೆ ದೃಶ್ಯವೂ ಬದಲಾಗುತ್ತದೆ. ಹೌದು, ಅದು ನಿಜಾನೇ. ನಾನು ಈ ಕಡೆಯಿಂದ ನೋಡಿದಾಗ ಅವ್ರು ನಿದ್ದೆ ಮಾಡ್ತಾ ಇದ್ದಂಗೆ ಇರುತ್ತೆ ಆ ಹುಡುಗಿ. ನಾನು ಆ ಕಡೆಯಿಂದ ನೋಡಿದಾಗ ಏನೋ ಓದ್ತಾ ಇರೋಂಗೆ ಕಾಣುತ್ತೆ. ಪರ್ಸೆಪ್ಷನ್ಗಳು ಚೇಂಜ್ ಆಗ್ತಾ ಇರುತ್ತೆ, ಎವ್ರಿ ಸಿಂಗಲ್ ಮಿಮಿಟ್ ಮಿನಿಟು ಚೇಂಜ್ ಆಗ್ತಾ ಇರುತ್ತೆ. ನಾವು ಅದಕ್ಕೆ ಸಿದ್ಧರಾಗಿರ್ಬೇಕು. ಬದಲಾವಣೆಗಳು ಬೇರೆ, ಪರಿವರ್ತನೆ ಬೇರೆ. Change is inevitable, ಅದು ಆಗ್ತಾನೆ ಇರುತ್ತೆ. ನಾವು ಇಷ್ಟಪಡಲಿ ಇಷ್ಟಪಡ್ದಿರೋ ಇರಲಿ, ಇಲ್ಲೊಂದು ಎಲ್ಲೆಲ್ಲೋ ನೋಡಿ ಹುಲ್ಲು ಗಿಲ್ಲು ಅದರ ಪಾಡಿಗೆ ಅದು ಬೆಳ್ಕೊಂಡು ಚೇಂಜ್ ಆಗ್ತಾನೆ ಇರುತ್ತೆ. ಆದರೆ ನಾವು ಗಾರ್ಡನ್ ಮಾಡಬೇಕು ಅಂತಂದರೆ ಪರಿವರ್ತನೆ ಆಗಬೇಕು. ಆಮೇಲೆ ನಾವು ಬೇಡದಿರೋ ವಿಷಯದ ಬಗ್ಗೆ ನಾವು ತುಂಬ ಟೈಮ್ ವೇಸ್ಟ್ ಮಾಡಿ ವರಿ ಮಾಡ್ಕೊಳ್ಳೋದು ಜಾಸ್ತಿ ಮಾಡ್ತೀವಿ. ವರಿಯಿಂಗ್ is ಅಪ್ಪ ಅದರಷ್ಟು ಕೆಟ್ಟದ್ದು ಇನ್ನೇನೂ ಇಲ್ಲ. ಅದರಿಂದ ನಮಗೆ ಏನೂ ಲಾಭ ಆಗಲ್ಲ ವರಿ ಮಾಡಿಕೊಂಡ್ರೆ. ಅದನ್ನೇ ಸಾಹೇಬ್ರು ಹೇಳ್ತಾರಲ್ಲ, ಚಿಂತೆಯಿಂದ ಚಿಂತನೆಗೆ, ಚಿಂತನೆಗೆ ಹಾಂ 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 ಅದು ಚಿಂತೆ ಮಾಡೋದ್ರಿಂದ ಏನು ಪ್ರಯೋಜನ?
ಚಿಂತನೆಡೆಗೆ, ಚಿಂತನೆಡೆಗೆ.
ಇಟ್ಸ್ ಎಲ್ಲ ವೇಸ್ಟ್ ಆಫ್ ಟೈಮ್. ಅದ್ರ ಜೊತೆಯಲ್ಲಿ it robs away your happiness. ನಿಮ್ಮ ಹ್ಯಾಪಿನೆಸ್ ಒಂದೇ ಅಲ್ಲ, ಅಕ್ಕಪಕ್ಕ ಇರೋರನ್ನೂ ಎತ್ಕೊಂಡು ಹೋಗ್ಬಿಡುತ್ತೆ ಹ್ಯಾಪಿನೆಸ್ಸು. ಅದಕ್ಕೋಸ್ಕರ ನಾವು ಚಿಂತೆ ಮಾಡೋದಕ್ಕೆ ಹೋಗಬಾರ್ದು.
ಚಿಂತೆ ಬೇಡ. ಹ್ಞೂ.
ಚಿಂತೆ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಲಾಭನೇ ಇಲ್ಲ, ನಷ್ಟ. ಅದನ್ನು ನಾವು ಸರಿ ಮಾಡಿಕೊಂಡ್ರೆ ಗುರುಗಳು ಸಿಗ್ತಾರೆ. ಆ ಮುಖಾಂತರ ನಾವು transformation is possible. Change is inevitable. No
Okay, good. ಚಪ್ಪಾಳೆ.